ಹಾಸ್ಕೊಂಡು ಬಂದಿದ್ದಾರೆ.
ಓಕೆ, ಫಸ್ಟು ಎಲ್ಲರೂ ನಮ್ಮ ರಂಜನ್ ಬ್ರೋಗೆ ಹೇಳ್ತಿದ್ರಿ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ ಬ್ರೋ ನ್ಯಾಚುರಲ್ ಆಗಿ. ಆ್ಯಂಡ್ ಡೈರೆಕ್ಟರ್ ಸರ್ಗೆ ಹೇಳಬೇಕು, because ಅವ್ರ ಸ್ಕ್ರೀನ್ ಪ್ಲೇ ಹೆಂಗಿದೆ ಅಂದರೆ ರಿಯಲಿಸ್ಟಿಕ್ ಆಗಿದೆ, ಒಂದು ರಪ್ಪ ನಂಗೆ ಕಣ್ಮುಂದೆ ಹೊಡೆದೋಗುತ್ತೆ. ಆ್ಯಂಡ್ ಇದ್ರ ಮುಖಾಂತರ ಪೇರೆಂಟ್ಸ್ಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಲವ್ ಮಾಡ್ತಾ ಇದ್ದಾರಾ ಒಂದು ಅಪ್ರೋಚ್ ಮಾಡಿ, ಇಲ್ವಾ ಲೈಫಲ್ಲಿ ಸೆಟ್ಲ್ ಆಗಕ್ಕೆ ಬಿಡಿ. ಅದು ಬಿಟ್ಟು ನೀವು ಇಷ್ಟ ಇಲ್ಲ ಇದು ಅಂದರೆ ಬಂದು ಈ ಸಿನಿಮಾ ನೋಡಿ. Because ಏಕೆಂದರೆ ನೀವು ಐದು ನಿಮಿಷಕ್ಕೆ ಕೇಳ್ಬೋದು ಅವ್ನು ಯಾರು ಇವ್ನು ಯಾರು ಅಂತ. ಅವ್ರು ಮಾಡೋ ಸಫರ್ ಇದೆಯಲ್ಲ, ಲೈಫ್ ಲಾಂಗ್ ಮಾಡೋ ಸಫರ್ ಇದೆಯಲ್ಲ, ಆ ರಫರ್ ತುಂಬ ತುಂಬ ಅಂದರೆ ತುಂಬ ಹರ್ಟ್ ಆಗುತ್ತೆ. Because ನಾವು ಲವ್ ಮಾಡಿರೋದು, ನಮ್ದಿನ್ನ ಮದುವೆ ಆಗಿಲ್ಲ, ಬಟ್ ಒಂದೇ ಮನೇಲಿ ಇದೀವಿ. ಏಕೆಂದರೆ ಎಷ್ಟು ಪ್ರಾಬ್ಲಮ್ ಮಾಡಿದ್ರು ನಮ್ಗೊಂದು ನಮ್ಮ ಲವ್ ಮ್ಯಾರೇಜ್ ಗೊತ್ತು, ಲವ್ ಮಾಡ್ತಿರೋದು ಗೊತ್ತಾದಾಗ ಅಂದರೆ ನಮ್ಮ ಎಜುಕೇಷನ್ ಕೂಡ ಪ್ರಾಬ್ಲಮ್ ಆಯಿತು. ನಾನು ಕೂಡ ಇಂಡಸ್ಟ್ರಿಯಲ್ ಡೈರೆಕ್ಟರ್ ಆಗಬೇಕು, ಆ್ಯಕ್ಟರ್ ಆಗಬೇಕಂತ ಅವಾಗಿನೂ ಜಸ್ಟ್ ಬೇಸ್ಮೆಂಟ್ ಆಗ್ತಾಯಿದ್ದೆ, ಅದಕ್ಕೂ ಕೂಡ ಅವರು ಇದಾಕಿದ್ರು. ಬಟ್ ಬಿಡಲ್ಲ, ಇದೇ ಥರ ನೆಕ್ಸ್ಟ್ ಸ್ಟೇಜಲ್ಲಿ ನಾನು ನಿಂತ್ಕೊತೀನಿ. ನಾನು ಸೇಮ್ ರಂಜನ್ ಬ್ರೋ ಯಾವ ಥರ ನಿಂತಿದ್ದಾರೆ ಅದೇ ಥರ ನಾನು ಹೀರೋ ಆಗಿ ನಿಂತಿರ್ತೀನಿ. ನನ್ನ ಪಕ್ಕದಲ್ಲಿ ಮ್ಯಾಮ್ ಹೇಗೆ ನಿಂತಿದ್ದಾರೆ, ನನ್ನ ಪಕ್ಕದಲ್ಲಿ ನನ್ನ ವೈಫೇ ನನ್ನ ಮೂವಿಗೆ ಹೀರೋ ಆಗಿ ನಿಂತಿ ಹೀರೋಯಿನ್ ಆಗಿ ನಿಂತಿರ್ತಾಳೆ ಅನ್ನೋದು ನಾನು ಹೇಳ್ತಾ ಇದ್ದೀನಿ. ಬಟ್ ಬ್ರೋ ಆದರೂ.
ತುಂಬಾನೇ ಎಮೋಷನಲ್ ಆಗ್ತಿದ್ದಾರೆ. ಆ, ನೀವೇನಾದ್ರೂ ಮಾತಾಡ್ತೀರಾ? ಆ, ಓಕೆ.
ನಾನು ಏನು ಇವಾಗ ಮೂವಿ ನೋಡಿದೆ, ಸೇಮ್ ಸಿಚುವೇಶನ್ ನನ್ನ ಲೈಫಲ್ಲಿ ಆಗಿದೆ. ಸೇಮ್ ಸಿಚುವೇಶನ್ ನಾನು ಅನುಭವಿಸಿದ್ದೀನಿ. ಬಟ್ ನಿಜವಾಗ್ಲೂ ಮೂವಿ ಮಾತ್ರ super. Thank you so much.
Thank you.
ನೋಡ್ತಾ ಇದ್ರೆ ನಂಗೆ ತುಂಬಾನೇ ಲಾಸ್ಟ್ ಅಲ್ಲಿ ಇವ್ರು ನೋಡಿಬೇಕು ಅಂತ ಅನ್ನಿಸ್ತು. ಸೊ ಪೇರೆಂಟ್ಸು ಸರ್ ಸರ್ ನೀವು ಇನ್ಮೇಲೆ ಸೆಕ್ಯೂರಿಟಿ ಇಪ್ಪತ್ತೆರಡನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ, ಇನ್ಮೇಲೆ ನೀವು ಆಚೆ ಕಡೆ ಓಡಾಡ್ಬೇಕಾದ್ರೆ ಸೆಕ್ಯೂರಿಟಿ ಇಟ್ಕೊಂಡು ಓಡಾಡಿ. ಸೊ ನಾನು ತಮಾಷೆಗೆ ಹೇಳ್ತಾ ಇಲ್ಲ, ನಾನು ತಮಾಷೆಗೆ ಹೇಳ್ತಾ ಇಲ್ಲ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಆಕ್ಟಿಂಗ್ ಅಂತ ಅನ್ಸೋದೇ ಇಲ್ಲ. ಸೊ ನೋಡ್ತಾ ಇದ್ರೆ ಅವ್ರ ಪಾತ್ರನ ಇಂಥ ತಂದೆನ ನಾವು ಇಡಬಾರ್ದು, ಇಟ್ಕೊಂಡು ಇಟ್ಕೊಂಡು ಹೊಡಿಬೇಕು ಅಂತ ಅನ್ಸುತ್ತೆ. ಸೊ ಅವರು ಪಾತ್ರ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸೊ ಸರ್ ಇಪ್ಪತ್ತೆರಡನೇ ತಾರೀಕು ರಿಲೀಸ್ ಆಗ್ತಾ ಇದೆ, ನೀವು ಸೆಕ್ಯೂರಿಟಿ ಇಲ್ದಿರೋ ಓಡಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಸರ್. ಈಗಾಗ್ಲೇ ನಿಮ್ಗೆ ಅನುಭವ ಆಗಿರುತ್ತೆ. ಮತ್ತೆ ಆ, ನಿಮ್ಮ ಹತ್ರ ಎಲ್ಲರ ಹತ್ರನೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂತ ಅಂತ ಏನಪ್ಪಾ ಅಂತ ಅಂದ್ರೆ ಇಪ್ಪತ್ತೆರಡನೇ ತಾರೀಕು ಮೂವಿ ರಿಲೀಸ್ ಆಗ್ತಾ ಇದೆ. ಸೊ ಹೊಸ ಟೀಮು, ನಾನು ಯಾರು ಅಂತ ಇವ್ರಿಗೆ ಯಾರಿಗೂ ಗೊತ್ತಿಲ್ಲ. ಸೊ ಈ ಟೀಮ್ಗೂ ನನಗೂ ಸಂಬಂಧ ಇಲ್ಲ. ಆದ್ರೂ ಸಹ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಹೊಸ ಟೀಮು, ಮೂವಿ ತುಂಬಾ ಕಷ್ಟಪಟ್ಟು ಅವ್ರು ಮಾಡಿರ್ತಾರೆ. ಸೊ ಪ್ರತಿಯೊಬ್ರು ಸಹ ನಿಮ್ಮ ಮೊಬೈಲ್ ಸ್ಟೇಟಸ್ಗೆ ಹಾಕೊಳ್ಳಿ, ನಿಮ್ ಫ್ರೆಂಡ್ಸು ಫ್ಯಾಮಿಲಿ ಸರ್ಕಲ್ಗೆ ಹೇಳಿ ಮೂವಿ ಬಂದು ನೋಡ್ಲಿ ಅಂತ ಹೇಳ್ಬಿಟ್ಟು. ಇನ್ನ ಪೇರೆಂಟ್ಸ್ ವಿಚಾರಕ್ಕೆ ಬಂದ್ರೆ ತಂದೆ ತಾಯಿಗಳು ಮಗುವನ್ನ ಚಿಕ್ಕ ವಯಸ್ಸಿಂದ ಬೆಳೆಸ್ತಾರೆ. ಅವ್ರು ಏನ್ ಬೇಕೋ, ಸ್ಟಿಕ್ಕರ್ ಬೇಕಾ, ಬಟ್ಟೆ ಬೇಕಾ, ಚಪ್ಪಲಿ ಬೇಕಾ, ಏನ್ ಬೇಕಾ ಪ್ರತಿಯೊಂದು ಸಹ ಕೊಡಿಸ್ತಾರೆ. ಆದ್ರೆ ಪ್ರೀತಿ ವಿಷಯಕ್ಕೆ ಬಂದಾಗ ಮಾತ್ರ ಜಾತಿ, ಕುಲ, ಆಸ್ತಿ, ಅಂತಸ್ತು ಅಂತ ನೋಡ್ತಾರೆ. ಆದ್ರೆ ಮಗು ಸಂತೋಷವಾಗಿರೋದನ್ನ ಮಾತ್ರ ಪೇರೆಂಟ್ಸ್ ನೋಡೋದಿಲ್ಲ. ಸೊ ಎಷ್ಟೋ ಜನ ಇವಾಗ ರಿಲೇಷನ್ ಅಲ್ಲಿ ಮದ್ವೆ ಆಗಿರ್ತಾರೆ, ಎಲ್ಲರೂ ಖುಷಿಯಾಗಿರ್ತಾರ. ಆದ್ರೆ ಅವ್ರು ಪ್ರೀತಿ ಮಾಡಿ ಅಂತವ್ರು ಕೊಟ್ರೆ ಅವ್ರಿಗೆ ಹುಡ್ಗ ಏನು ಅಂತ ಹುಡ್ಗಿಗ್ ಗೊತ್ತಿರುತ್ತೆ, ಹುಡ್ಗಿ ಏನು ಅಂತ ಹುಡ್ಗನ್ ಗೊತ್ತಿರುತ್ತೆ. ಹಾಗಾಗಿ ಅವ್ರು ಖುಷಿಯಾಗಿರ್ಬೇಕಾದ್ರೆ ಪ್ರೀತಿ ಮಾಡಿರೋಂಥವ್ರಿಗೆ ಪೇರೆಂಟ್ಸ್ ಅಡ್ಡಿ ಮಾಡಬಾರ್ದು. ಸೊ ಪ್ರತಿಯೊಬ್ಬ ಲವರ್ಸು ಸಹ ಈ ಮೂವಿಯನ್ನು ನೋಡ್ಬೇಕು. ಅದೇ ರೀತಿಯಾಗಿ ಪೇರೆಂಟ್ಸ್ ಸಹ ಈ ಮೂವಿನ ನೋಡಿ, ದಯವಿಟ್ಟು ಒಂದು ಬಾರಿ ಈ ಮೂವಿಯನ್ನು ನೋಡಿ. ಅದೇ ರೀತಿಯಾಗಿ ಹೊಸ ಟೀಮ್ನ ಬೆಳೆಸಿ. ಸರ್, ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರು ಮೇಡಮ್. ಸರ್, ನಿಮ್ ಬಗ್ಗೆ ಹೇಳೋ ಅಷ್ಟೇ ಇಲ್ಲ, ನಿಜವಾಗ್ಲೂ ನೋಡ್ತಾ ಇದ್ರೆ ತುಂಬಾ ಖುಷಿನೇ ಆಯ್ತು. ಸರ್, ನಿಮ್ದಂತೂ ಹೇಳೋ ಹಾಗಿಲ್ಲ. ನಿಮ್ಮನ್ನ ಈ ಮೂವಿ ನೋಡಿದವರೆಲ್ಲ ಹೊಡಿಬೇಕು ಅಂತ ಅನ್ಕೊಂತಾರೆ. ನನ್ಗಂತೂ ನೋಡ್ತಾ ಇದ್ರೆ ಲಾಸ್ಟ್ ಸೀನ್ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಅದೇ ರೀತಿಯಾಗಿ ನಮ್ ಚಿಕ್ಕಬಳ್ಳಾಪುರ ಹೊಡೆದ್ರ ಸರ್ ಅವರು ತುಂಬಾ ಚೆನ್ನಾಗಿ ಸಂಭಾಷಣೆಯನ್ನ ಬರ್ದಿದ್ರೆ. ಸರ್, ಡೈರೆಕ್ಟರ್ ಯಾರು ಗೊತ್ತಾಗ್ಲಿಲ್ಲ, ಬಂದಿಲ್ವಾ?
ಸ್ಮರಣ್ ರೆಡ್ಡಿ ಅಂತ ಅವ್ರು ಬಂದಿಲ್ಲ ಇವತ್ತು.
ಸೊ ಅವ್ರಿಗೆ ನನ್ನ ಪರವಾಗಿ ತುಂಬಾ ಧನ್ಯವಾದಗಳು. ಇನ್ನ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕಾದ್ರೆ ಸರ್, ಯಾರು ಪ್ರೊಡ್ಯೂಸರ್ ಎಲ್ಲಿದ್ರ?
ಇದು ಒಂಥರ ಎಲ್ಲ ತಂಡ, ಒಂದ್ ತಂಡನೇ ಸಿನಿಮಾ.
ಸೊ ಪ್ರೊ ಇದರಲ್ಲಿ ತುಂಬಾ ಜನ ದುಡ್ಡನ್ನ ಹಾಕಿದ್ದಾರೆ. ಯಾಕಂದ್ರೆ ಒಂದು ಮಗುಗೆ ಜನ್ಮ ಕೊಡ್ಬೇಕಾದ್ರೆ ತಾಯಿ ನಾನಾ ಕಷ್ಟವನ್ನು ಪಡ್ತಾಳೆ. ಅದೇ ರೀತಿಯಾಗಿ ಒಂದು ಸಿನಿಮಾ ಥಿಯೇಟರ್ ಮೇಲೆ ಕಾಣ್ಬೇಕಾದ್ರೆ ಆ ಪ್ರೊಡ್ಯೂಸರ್ ಅದಕ್ಕಿಂತ ಹತ್ತರಷ್ಟು ಕಷ್ಟಪಟ್ಟಿರ್ತಾರೆ. ಹಾಗಾಗಿ ದಯಮಾಡಿ ಪ್ರತಿಯೊಬ್ರು ಸಹ ನಿಮ್ಮ ಮೊಬೈಲ್ ಸ್ಟೇಟಸ್ ಹಾಕೊಳ್ಳಿ, ಬೇರೆಯವ್ರಿಗೂ ಸಹ ಶೇರ್ ಮಾಡಿ. ಈ ಚಿತ್ರಕ್ಕೆ ಶುಭವಾಗ್ಲಿ. ಸೊ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
Thank you, thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.